ಲೋಕಸಭಾ ಚುನಾವಣಾ ಪ್ರಚಾರಕ್ಕೆ ಹೊಸ ತಂತ್ರ ರೂಪಿಸಿರುವ ಬಿಜೆಪಿ ಏಪ್ರಿಲ್ 21 ಮತ್ತು 28ರ ಭಾನುವಾರದಂದು ನಾನು ಮೋದಿ ಪರಿವಾರ ಮೋದಿಗಾಗಿ ಮೀಸಲು ಈ ಭಾನುವಾರ ಎಂಬ ಅಭಿಯಾನಕ್ಕೆ ಕರೆ ಕೊಟ್ಟಿದೆ. ಅದರಂತೆ ಆಯಾ ಕ್ಷೇತ್ರಗಳಲ್ಲಿ ಬಿಜೆಪಿ ನಾಯಕರು ಹಾಗೂ ಕಾರ್ಯಕರ್ತರು ಇಂದು ಮತದಾರರ ಬಳಿ ತೆರಳಿ ಮೋದಿಗಾಗಿ ಮತಯಾಚನೆ ಮಾಡಿದರು. ಪ್ರಧಾನಿ ಮೋದಿ ಹಾಗೂ ಕೊಡಗು ಮೈಸೂರು ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಯದುವೀರ್ ಒಡೆಯರ್ ಪರ ಮಾಜಿ ಶಾಸಕ ಅಪ್ಪಚ್ಚು ರಂಜನ್ ಭಾನುವಾರ ಪ್ರಚಾರ ನಡೆಸಿದರು. ಸೋಮವಾರಪೇಟೆ ತಾಲೂಕಿನ ಕುಂಬೂರು ಗ್ರಾಮದಲ್ಲಿ ಮನೆ ಮನೆಗೆ ತೆರಳಿದ ರಂಜನ್ ಹಾಗೂ ಪಕ್ಷದ ಕಾರ್ಯಕರ್ತರು ಬಿಜೆಪಿಗೆ ಮತ ನೀಡಿ ಗೆಲ್ಲಿಸುವಂತೆ ಮನವಿ ಮಾಡಿದರು. ಮೋದಿ ಸರ್ಕಾರದ ಸಾಧನೆಗಳನ್ನು ಜನರಿಗೆ ಮನವರಿಕೆ ಮಾಡಿಸಿದರು.
ಮಗಳಲ್ಲಿ ಅವ್ರು ಅಲ್ಲೇ ಓಟಾ?
ಇಲ್ಲ, ಇಲ್ಲಿ ಇಲ್ಲಿ ಅಲ್ಲ.
ಎರಡೇ.
10,000 ಓಟ್ ಬಂತು.
ಎಲ್ಲಿ?
ಮ್ಯಾಂಗ್ಳೂರ್.
ಕಂಪ್ಲೀಟ್ ಆಯ್ತಾ?
ಇಲ್ಲ ಇಲ್ಲ, first year.
First year, okay okay okay. ಚಲೋ ಓದು. ಓಟು BJP ಉಂಟು ತವರಕ್ಕೆ.
ಈ ವೇಳೆ ಚಿತ್ತಾರದೊಂದಿಗೆ ಮಾತನಾಡಿದ ಅಪ್ಪಚ್ಚು ರಂಜನ್, ಮೋದಿ ನೇತೃತ್ವದಲ್ಲಿ ಭಾರತ ಬಲಿಷ್ಠವಾಗಿ ಬೆಳೆದಿದೆ. ಹಲವು ಮಹತ್ವದ ನಿರ್ಧಾರಗಳನ್ನು ಕೈಗೊಂಡು ಭಾರತೀಯರ ವಿಶ್ವಾಸ ಗಳಿಸಿದ್ದಾರೆ ಎಂದರು. ಮೋದಿಯನ್ನು ಮತ್ತೊಮ್ಮೆ ಪ್ರಧಾನಿಯಾಗಿಸಲು ಬಿಜೆಪಿಗೆ ಅತ್ಯಧಿಕ ಮತಗಳನ್ನು ನೀಡುವಂತೆ ಮನವಿ ಮಾಡಿದ ರಂಜನ್, ಸರಳ ವ್ಯಕ್ತಿತ್ವದ ಯದುವೀರ್ ಒಡೆಯರ್ ಎಲ್ಲರೊಂದಿಗೂ ಬೆರೆಯುವ ವ್ಯಕ್ತಿ. ಅವರದ್ದು ಸಮಾಜ ಸೇವೆಗೆ ಹೆಸರುವಾಸಿಯಾಗಿರುವ ಕುಟುಂಬ. ಅವರಿಂದ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿ ಸಾಧ್ಯ ಎಂದು ಹೇಳಿದರು.
ನಮ್ಮ ದೇಶದಾದ್ಯಂತ ಸನ್ಮಾನ್ಯ ಪ್ರಧಾನಮಂತ್ರಿಗಳಂಥ ಮೋದಿಜಿಯವನ್ನು ಸೇರಿಕೊಂಡು ಎಲ್ಲರೂ ಕೂಡ ಅವರವರ ಸ್ವತಃ ಗ್ರಾಮದಲ್ಲಿ ಇವತ್ತಿನ ದಿವಸ ಕ್ಯಾಂಪೇನ್ ಮಾಡಬೇಕು ಅಂತ ಹೇಳ್ತಾ ನಮಗೆ ನಮ್ಮ ಮೇಲಿಂದ ಬಂದ ಆದೇಶದ ಪ್ರಕಾರ ಪ್ರತಿಯೊಬ್ಬರು ಕೂಡ ಅವರವರ ಗ್ರಾಮದಲ್ಲಿ ಮಾಡ್ತಾಯಿದ್ದಾರೆ. ನಾನು ಕೂಡ ನನ್ನ ಗ್ರಾಮ ಕುಂಬೂರಾದ್ರಿಂದ ಇವತ್ತು ಕುಂಬೂರಲ್ಲಿ ಕ್ಯಾಂಪೇನ್ ಮಾಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತಾಯಿದ್ದೀವಿ. ನಮ್ಮ ಯದುವೀರವರು ಈಗಾಗಲೇ ಎಲ್ಲ ಗ್ರಾಮಗಳಿಗೆ ಭೇಟಿ ಕೊಡುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಅವರ ಮುತ್ತಜ್ಜನು ಕೂಡ ಈ ಕರ್ನಾಟಕಕ್ಕೆ ಅವರ ಭಾಳ ಕೊಡುಗೆ ಇದೆ. ಒಂದು KRS dam ಇರ್ಬೋದು, ಅದರ ಜೊತೆಗೆ ಗಂಗೋತ್ರಿ ಯೂನಿವರ್ಸಿಟಿ ಇರ್ಬೋದು, ಅದನ್ನೆಲ್ಲ ಅವರು ಆ ಕಾಲದಲ್ಲಿ ತೆಗೆದಿರುವಂಥದ್ದು. ಯುವರಾಜ ಕಾಲೇಜ್ ಇರ್ಬೋದು, ಮಹಾರಾಣೀಸ್ ಕಾಲೇಜ್ ಇರ್ಬೋದು, ಆ ಕಾಲದಲ್ಲೇ ಎಜುಕೇಷನಿಗೆ ಒತ್ತು ಕೊಟ್ಟಂಥ ಕೆಲಸವನ್ನು ಅವತ್ತು ಕೃಷ್ಣದೇವರಾಯರು ಮಾಡಿದ್ದಾರೆ. ಹಾಗಾಗಿ ಅವರ ಮರಿಮಗ ಇವತ್ತು ಚುನಾವಣೆ ನಿಂತಿದ್ದಾರೆ. ಅವರು ಕೂಡ ರಾಜರಾದರೂ ಕೂಡ ಭಾಳ ಸಿಂಪಲ್ ಸಿಟಿಯಿಂದ ಎಲ್ಲರ ಮನೆಗೆ ಹೋಗುವಂಥದ್ದು, ಮತ್ತು ಸಾಮೂಹಿಕವಾಗಿ ಊಟ ಮಾಡುವಂಥದ್ದು, ಅದರ ಜೊತೆಗೆ ಎಲ್ಲರ ಜೊತೆ ಮಿಂಗ್ಲಾಗುವಂಥ ಕೆಲಸವನ್ನು ಕೂಡ ಮಾಡ್ತಾಯಿದ್ದಾರೆ. ಮತ್ತು ಅವರ ಪ್ರಭಾವದೊಂದಿಗೆ ಇವತ್ತು ನಮ್ಮ ಕೊಡಗು, ಮೈಸೂರು ಇರ್ಬೋದು, ಮಂಡ್ಯ ಇರ್ಬೋದು, ಚಾಮರಾಜನಗರ ಇರ್ಬೋದು, ಅವರು ರಾಜರಾಗಿದ್ದಂಥ ಸಂದರ್ಭದಲ್ಲಿ ಭಾಳಷ್ಟು ಕೊಡುಗೆಗಳಿವೆ. ಹಾಗಾಗಿ ಅದು ಕೂಡ ಕನ್ಸಿಡರ್ ಆಗ್ತದೆ ಅಂತೇಳೋ ಉದ್ದೇಶದಿಂದ ಇವತ್ತು ಅವರಿಗೆ ಸೀಟನ್ನು ಕೊಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಹಾಗಾಗಿ ಸನ್ಮಾನ್ಯ ಮೋದಿಜಿಯವರು ನಮ್ಮ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕಾಗ್ತದೆ. ಸನ್ಮಾನ್ಯ ಮೋದಿಜಿಯವರು ಕೂಡ ಭಾಳಷ್ಟು ದೇಶದಲ್ಲಿ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಪ್ರಪಂಚದ ಮೂಲೆ ಮೂಲೆಯಲ್ಲೂ ಕೂಡ ಮೋದಿ ಮೋದಿ ಅಂತ ಹೇಳುವಂಥ ಸ್ಲೋಗನ್ ಕೇಳ್ತಾ ಇದೆ. ಒಂದು ಕಾಲದಲ್ಲಿ ಸನ್ಮಾನ್ಯ ಮೋದಿಜಿಯವ್ರನ್ನ ಅಮೇರಿಕಕ್ಕೆ ವೀಸಾ ಕೊಡಲಿಲ್ಲ. ಆದರೆ ಯಾವಾಗ ಪ್ರೈಮ್ ಮಿನಿಸ್ಟರ್ ಆದರೂ ಅವ್ರನ್ನ ಕರೆದು ವೀಸಾ ಕೊಡುವಂಥ ವ್ಯವಸ್ಥೆನ ಬರಾಕ್ ಒಬಾಮ ಅವರು ಮಾಡಿದರು. ಆ ಅಮೇರಿಕಾಗೆ ಹೋದಂಥ ಸಂದರ್ಭದಲ್ಲಿ ತಾವುಗಳು ನೋಡ್ಬೋದು. ಅದರ ಜೊತೆಗೆ ಆರ್ಥಿಕವಾಗಿ ನಾವು 11ನೇ ಪ್ಲೇಸಲ್ಲಿ ಇದ್ದಂಥ ಭಾರತ ಇವತ್ತು 5ನೇ ಪ್ಲೇಸ್ಗೆ ಬರುವಂಥ ವ್ಯವಸ್ಥೆ ಕೂಡ ಆಗಿದೆ. ಆರ್ಟಿಕಲ್ 370ನೇ ತೆಗೆದಿದ್ದಾರೆ. ಜಮ್ಮು ಕಾಶ್ಮೀರ 3 ರಾಜ್ಯಗಳನ್ನಾಗಿ ಮಾಡುವಂಥ ವ್ಯವಸ್ಥೆ ಮಾಡಿದ್ದಾರೆ. ರಾಮ ಮಂದಿರ 500 ವರ್ಷದ ಹೋರಾಟ ಇರುವಂಥ ರಾಮ ಮಂದಿರವನ್ನು ಕಟ್ಟುವಂಥ ವ್ಯವಸ್ಥೆ ಮಾಡಿದ್ದಾರೆ. ಮನೆ ಮನೆಗೆ ನಲ್ಲಿ ಕೊಡುವ ದಿವಸದಲ್ಲಿ ಜಗಜೀವನ್ ಮಿಷನ್ನಲ್ಲಿ ನೀರನ್ನು ಕೊಡುವಂಥ ವ್ಯವಸ್ಥೆ ಮಾಡಿದ್ದಾರೆ. ಮನೆ ಮನೆಗೆ ಕರೆಂಟನ್ನು ಕೊಡುವಂಥ ವ್ಯವಸ್ಥೆ ಮಾಡಿದ್ದಾರೆ. ರೈತ ಸನ್ಮಾನ ನಿಧಿಯಲ್ಲಿ 6,000 ರೂಪಾಯಿಯನ್ನು ಕೊಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಆರೋಗ್ಯ ಸ್ಕೀಮಿಂದ ಬಡವರಿಗೆ ಕೂಡ ಇವತ್ತು ಪ್ರೈವೇಟ್ ಹಾಸ್ಪಿಟಲಲ್ಲಿ ಕೂಡ 5 ಲಕ್ಷದವರೆಗೆ ಅವರಿಗೆ ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಅದರ ಜೊತೆಗೆ ಗ್ಯಾಸ್ ಎಲ್ಲ ಮನೆಗಳಿಗೆ ಕೂಡ ಇವತ್ತು ಗ್ಯಾಸನ್ನು ಕೊಡುವಂಥ ವ್ಯವಸ್ಥೆ ಮಾಡಿದ್ದಾರೆ. ನಾವು ಧನುಜಯ್ ಕುಮಾರ್ ಅವರು MP ಆದಂಥ ಸಂದರ್ಭದಲ್ಲಿ ಅವರಿಗೆ ಒಂದು 30 ಕೂಪನನ್ನು ಕೊಡ್ತಾಯಿದ್ರು. ಅವರು ಇಡೀ ಮಂಗಳೂರಿಂದ ಕೊಡಗು ತನಕ ಆ 30 ಕೂಪನಲ್ಲಿ ಗ್ಯಾಸನ್ನು ಕೊಡಬೇಕಾಯಿತು. ಭಾಳ ಒತ್ತಡಗಳು ಇರ್ತಾಯಿದ್ವು. ಆದರೆ ನಮ್ಮ ಸರ್ಕಾರ ಸನ್ಮಾನ್ಯ ಮೋದಿಜಿಯವರು ಬಂದ ನಂತರ ಎಲ್ಲರಿಗೂ ಕೂಡ ಮನೆ ಮನೆಗೆ ಸುಮಾರು ನಮ್ಮ ದೇಶದಲ್ಲಿ 30 ಕೋಟಿ ಗ್ಯಾಸ್ ಕನೆಕ್ಷನ್ ಕೊಡುವಂಥ ವ್ಯವಸ್ಥೆನ ಕೂಡ ಮಾಡಿದ್ದಾರೆ. ಅದರಿಂದ ಇವತ್ತು ಜನ ಮೆಚ್ಚಿದ್ದಾರೆ, ಮೋದಿಯವರ ಕೆಲಸವನ್ನು ಮೆಚ್ಚಿದ್ದಾರೆ. ಹಾಗಾಗಿ ಮೋದಿಯವರು ಇನ್ನು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅಂತ ಉದ್ದೇಶದಿಂದ ತಾವೆಲ್ಲರೂ ಕೂಡ ತಮ್ಮನ್ನು ವಿನಂತಿ ಕೂಡ ಮಾಡ್ತೇನೆ. ಜನತೆನ ತಾವು ತಮ್ಮ ಅಮೂಲ್ಯವಾದ ಮತವನ್ನು ಭಾರತೀಯ ಜನತಾ ಪಕ್ಷದ ತಾವರೆಗೆ ಕೊಟ್ಟು ಯದುವೀರನ್ನು ಗೆಲ್ಲಿಸಿ ಮತ್ತೊಮ್ಮೆ ನಮ್ಮ ದೇಶದ ಪ್ರಧಾನಮಂತ್ರಿಯಾಗಿ ಮೋದಿಯವರನ್ನು ಮಾಡಲಿಕ್ಕೆ ಸಹಕರಿಸಬೇಕು ಅಂತ ಅತಿ ವಿನಯದಿಂದ.